ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ರೀ. ಮಳೆ ಅಂದ್ರೆ ಎಷ್ಟು ಮಳೆ ಅಂತೀರಿ? ನಿನ್ನೆ ರಾತ್ರಿ 12 ಗಂಟೆಗೆ ಸ್ಟಾರ್ಟ್ ಆಗಿದ್ದ ಮಳೆ ಈಗ ನೋಡಾಕಂತ್ರಿ, ನೀವು ನೋಡಾಕಂತ್ರಿ, ಇನ್ನೂ ಬಂದ ಆಗೇ ಇಲ್ರಿ. ನೋಡ್ರಿ, ಇದು ನಿನ್ನೆ ರಂಗೋಲಿ. ಯಾಕೆ ನಿನ್ನೆ ರಂಗೋಲಿಯನ್ನು ಏಕಾದಶಿ ರಂಗೋಲಿ ತೋರಿಸ್ತೀನಿ ಅಂತಂದ್ರೆ, ಎವ್ರಿ ಟೈಮ್ ಕ್ಲಿಯರ್ ಆಗ್ಯದ ಒಂದು ಕ್ವಶನ್ ಅನ್ನೋದಕ್ಕೆ ಎಷ್ಟೋ ಮಂದಿಗೆ ಆಲ್ರೆಡಿ ಗೊತ್ತಿದ್ದಿರ್ತದ. ಆದರೂ ಒಬ್ಬೊಬ್ಬರಿಗೆ ಕನ್ಫ್ಯೂಷನ್ ಒಳಗೆ ಇದ್ದವ್ರಿಗೆ ರಂಗೋಲಿ, ಏಕಾದಶಿ ರಂಗೋಲಿ ನಾವು ಏನು ಸೇವಾ ಮಾಡಿರ್ತೀವಿ, ದ್ವಾದಶಿ ತೆಗಿಯೋಂಗಿಲ್ಲ. ನಾಳೆಯಿಂದ ಮತ್ತೆ ಎಲ್ಲ ರಂಗೋಲಿಯನ್ನು ಹಾಕುದು ನೋಡ್ರಿ. ಎಲ್ಲ ಶಾಸ್ತ್ರಗಳಲ್ಲಿ ಮಹಾಭಾರತವು ಶ್ರೇಷ್ಠವಾದದ್ದು. ಎಲ್ಲ ಶಾಸ್ತ್ರಗಳಲ್ಲಿ ಮಹಾಭಾರತವು ಶ್ರೇಷ್ಠವಾದದ್ದು. ಅದರಲ್ಲಿ ಶ್ರೀಕೃಷ್ಣನ ಭಗವದ್ಗೀತೆಯು ಅತ್ಯಂತ ಅತ್ಯಂತ ಶ್ರೇಷ್ಠವಾದದ್ದು. ಅದೇ ರೀತಿ ವಿಷ್ಣು ಸಹಸ್ರನಾಮವು ಸಹ ಶ್ರೇಷ್ಠವಾದದ್ದು. ವಿಷ್ಣು ಸಹಸ್ರನಾಮ ಅತ್ಯಂತ ಶ್ರೇಷ್ಠವಾದದ್ದು. ದಿನನಿತ್ಯ ವಿಷ್ಣು ಸಹಸ್ರನಾಮ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಮೊಬೈಲ್ನಾಗ ಅಥವಾ TV ಒಳಗೆ ಹಚ್ಚಿಟ್ಬಿಡೋದ್ರಿ. ಇಟ್ವಿ ಅಂತಂದ್ರೆ ನಮ್ದೆಲ್ಲ ಥಳಿ ರಂಗೋಲಿ ಮನೆ ಒರೆಸ್ಕೊಳ್ಳೋದು ಮುಗಿಯೋ ತನಕ ವಿಷ್ಣು ಸಹಸ್ರನಾಮ ಮುಗ್ದೇ ಬಿಡ್ತದೆ. ಮತ್ತು ನಮಗೂ ಗೊತ್ತಿರಲಾರ್ದೆ ಕಿವಿಗೆ ಬಿದ್ದು ಬಿದ್ದು ನಾವು ವಿಷ್ಣು ಸಹಸ್ರನಾಮವನ್ನು ಕಲ್ಕೋತೀವಿ ನೋಡ್ರಿ. ಮಳಿ ಹೊರಗೆ ರಂಗೋಲಿ ಹಾಕಬೇಕು ಅಂತಂದ್ರೆ ಈಗ 4 ಗಂಟೆ ಟೈಮ್ ಆಗ್ಯದ್ರಿ. 4 ಆಗ್ಯದ. ಏನಪ್ಪ ರಂಗೋಲಿ ಹಾಕ್ಬೇಕಂದ್ರೆ ಇದು ಯಾಕೋ ಮಳಿ ಈಗ ಜಿಟಿ ಜಿಟಿ ಅದ, ಹಾಕಿದ್ರೂ ಉಪಯೋಗ ಇಲ್ಲ. ಹಾಗಾಗಿ ನಾ ಏನು ಮಾಡಿದೆ ರೀ, ಬರೀ ಹೊಸ್ಲಕ್ಕಷ್ಟೇ ಹಾಕಿ ತುಳಸಿ ಮುಂದೆ ಸಣ್ಣದೊಂದು ರಂಗೋಲಿ ಹಾಕಿ ತುಳಸಿ ಮುಂದೆ ದೀಪ ಹಚ್ಚಿಟ್ಟು ನನ್ನ ಒಳಗಿನ ಕೆಲಸ ಸ್ಟಾರ್ಟ್ ಮಾಡಿದೆ. ಇಷ್ಟೇ ರೀ ಇವತ್ತು ನೀವೆಲ್ಲ ನೋಡ್ಲಿಕ್ಕತ್ತದ ರಂಗೋಲಿ ಇಷ್ಟು ಮಾತ್ರ. ಮತ್ತು ಮಳಿ ಹಂಗೆ ಜೋರಿನೇ ಆಗ್ಲಿಕತ್ತದ್ರಿ. ಅದೇನು ಸಣ್ಣ ಆಗುವ ಸೂಚನೆ ಅಂತೂ ಇಲ್ಲವೇ ಇಲ್ಲ. ಬರಲಿ, ಮಳೆಗಾಲದ ಬೆಳೆ ಕೂಡ ಬೇಕು ನಮಗೆ ನಿಮಗೆ ಎಲ್ಲ. ಮಳೆ ಬಂದ್ರೇ ಮುಂದೆ ಎಲ್ಲ, ಹೌದಿಲ್ರಿ? ಈಗ ಬರ್ಷನ್ ಕಟ್ಟಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ದ್ವಾದಶಿ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ನೋಡ್ರಿ, ಇಷ್ಟು ದಿವಸ ಬೇರೆ ಇತ್ತು. ಯಾಕಂದ್ರೆ ಶಾಖ ವ್ರತದ ಅಡಿಗೆ ಯಾವುದೇ ಕಾಯಿ ಪಲ್ಯಗಳು ಬರ್ತಿರ್ಲಿಲ್ಲ. ಈಗ ಕಾಯಿ ಪಲ್ಯಗಳು ಬರ್ತಾವ. ದದಿ ವ್ರತ ಇರೋದ್ರಿಂದ ಮೊಸರು ಮಾತ್ರ ಬರಂಗಿಲ್ಲ ಅಷ್ಟ ನೋಡ್ರಿ. ಉಳಿದು ಎಲ್ಲಾನು ಬರ್ತದ. ಇಲ್ಲಿ ನೋಡ್ರಿ, ಕಡ್ಲಿಬೇಳೆ ಒಂದು ವಾಟಕ ಕಡ್ಲಿಬೇಳೆ ಹಾಕೀನಿ. ಇಲ್ಲಿ ಇನ್ನೊಂದು ಸಣ್ಣ ಬಟ್ಲಿ ಒಂದು ಬಟ್ಲು ಕಡ್ಲಿಬೇಳೆನೇ ನೆನೆ ಹಾಕೀನಿ. ಮತ್ತು ಒಂದು ವಾಟಕ ಅನ್ನಕ್ಕೆ ಇಡ್ಲಿಕತ್ತೀನಿ. ಮತ್ತು ಈಗಂತೂ ಫಸ್ಟ್ ಕಡ್ಲಿಬೇಳೆ ಇಟ್ಟಾಗ ನೀವು ಅನ್ಕೊಂಡಿರ್ತೀರಿ ಹೂರ್ಣ ಹಾಕ್ಲಿಕತ್ತೀನಿ. ಇಲ್ರಿ, ಹೈಗ್ರೀವ ಮಾಡ್ಲಿಕತ್ತೀನಿ. ಕಡ್ಲಿಬೇಳೆ ಹೈಗ್ರೀವಕ್ಕೆ ಹಾಕೀನಿ ಮತ್ತು ಒಂದು ಸೈಡ ಅನ್ನಕ್ಕೆ ಎದಕ್ಕೆ ಇಟ್ಟೀನಿ ಅದನ್ನು ಕೂಡ ತೋರಿಸ್ತೀನಿ. ಹಂಗೆ ಒಂಚೂರು ಕಣಕ ನಾದಿಟ್ಕೋತೀನಿ. ಮತ್ತು ಇನ್ನೊಂದು ಬಟ್ಲು ಕಡಲೆಬೇಳೆಯನ್ನು ನೆನೆ ಹಾಕಿನಿಲ್ಲ, ಮೆಣಸಿನಕಾಯಿ ಹಾಕಿ ಅದನ್ನು ಯಾಕೆ ಇಟ್ಟೀನಿ ಅಂತಂದ್ರೆ ಚಟ್ನಿ ಮಾಡ್ಲಿಕತ್ತೀನಿ ರೀ. ಕಡ್ಡಿಬೇಳೆ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ. ಕಡಲೆಬೇಳೆ ಚಟ್ನಿ ಹೆಂಗೆ ಮಾಡಿದೆ ಅದನ್ನು ಕೂಡ ಹೇಳ್ತೀನಿ. ಮೊನ್ನೆ ನಾನು ಹಿಂಗೆ ಅಡುಗೆ ಮಾಡಿದಾಗ ಒಬ್ಬರು ನಮ್ಮ ಫ್ಯಾಮ್ಲಿಯವ್ರು ಕಮೆಂಟ್ ಮಾಡಿದ್ರು, ನೀವು ಸ್ವಲ್ಪ ಅಡುಗೆ ಸ್ಲೋ ತೋರಿಸ್ರಿ ಅಂದ್ರೆ ನಮಗೂ ಗೊತ್ತಿರಲಾರ್ದ ಕಲ್ಕೊಳಿಕ್ಕೆ ಆಗ್ತದ ಅಂಥೇಳಿ. ಹೌದ್ರಿ, ನೀವು ಹೇಳೋದು ಭಾಳ ಅಂದ್ರೆ ಭಾಳ ಕರೆಕ್ಟ್ ಅದ. ನೋಡ್ರಿ, ಒಂದು ಸಾರಿ ಹೊರಗೆ ಏನು ನಡ್ದದ, ಮನೆ ಒಳಗೆ ದ್ವಾದಶಿ ಅಡುಗೆ ಗಡಿಬಿಡಿ ನಡೆದ್ರೆ ಮನೆ ಹೊರಗೆ ಏನು ನಡ್ದದ ನೋಡ್ಕೊಂಡು ಬರೋಣಂತ ಬರ್ರಿ. ನೋಡಿದ್ರಲ್ಲ, ಹೊರಗೆ ಮಳೆರಾಯನ ಆರ್ಭಟ, ಗುಡುಗು ಸಿಡ್ಲು ಹಾಗೆ ಅದ ರೀ. ಮತ್ತು ಇಲ್ಲಿ ನಮ್ಮದು ದ್ವಾದಶಿ ಗಡಿಬಿಡಿ ನಡ್ದದ. ಏನು ಮಾಡಲಿ ಏನು ಬಿಡಲಿ. ಮತ್ತು ಇನ್ನೊಂದು ರೀ, ಎವ್ರಿ ಟೈಮ್ ನಿಮ್ಗೆ ಹೇಳ್ತೀನಿ ನಾನು ಏನು ಅಡುಗೆ ಮಾಡ್ಬೇಕಂದಿರ್ತೀನಿ, ಅದ್ರ ಜೊತೆ ಜೊತೆಗೆ ಮತ್ತು ಎಕ್ಸ್ಟ್ರಾ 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 ಜಾಸ್ತಿ ಆಗಿಬಿಟ್ಟಿರ್ತದೆ. ನನಗೆ ಎಷ್ಟೋ ಸರಿ ಅನ್ನಿಸ್ತದ, ಹಿಂಗೆ ನಿಮಗೂ ಆಗಿರ್ತದ ಅನ್ಕೋತೀನಿ. ಯಾಕಂದ್ರೆ ಭಾಳ ಸರಿ ಅನ್ಸದ ಇದನ್ನು ನಾವು ತಿಳ್ಕೊಂಡಂಗದರ. ಯಾಕಂದು ನಾವು ನಂಬಿದ್ರೆ ನಂಬೋದು, ಬಿಟ್ಟರೆ ಬಿಡ್ಬೋದು ಅಂತಾರಲ್ಲ, ಹಂಗೆ ನನಗೆ ಎಷ್ಟೋ ಸರಿ ವಂಡ್ರ್ ಅನ್ನಿಸ್ತದ. ಈಗ ಅಡ್ಗಿನ ಇದೇ ಮಾಡಿ ಇಷ್ಟು ಮಾಡ್ಬೇಕು ಇಷ್ಟು ಮಾಡಬೇಕು, ಇಷ್ಟು ಸಿಂಪಲ್ ಆದ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಒಮ್ಮೊಮ್ಮೆ ಬೇರೆ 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 ಬೇರೆಯಾಗಿ ಏನೇನೋ ಎಲ್ಲ ಭಾಳಷ್ಟು ಮಾಡಿಬಿಟ್ಟಿರ್ತೀನಿ. ಅದನ್ನು ನಾವು ಮನಸ್ಸಿನಿಂದ ದೇವರಿಗೆ ನೈವೇದ್ಯ ಮಾಡಬೇಕು ಅಂತ ಮನಸ್ಸೊಳಗೆ ಇರ್ತದಲ್ರಿ, ಹಾಗಾಗಿ ದೇವರೇ ನಮ್ಮ ಕಡೆಯಿಂದ ಮಾಡಿಸ್ಕೋತಾನ ಅನ್ನೋ ಒಂದು ಭಾವನೆ ನನ್ನ ಕಡೆ ಎಲ್ಲೋ. ನೋಡ್ರಿ, ಈಗ ಅನ್ನ ಆಯಿತು, ಮತ್ತು ಡೊಣ್ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ. ಹಂಗೆ ಇನ್ನೊಂದು ಏನು ಅಂತಂದ್ರೆ, ಡೊಣ್ ಮೆಣಸಿನ್ಕಾಯಿ ರಸಪಲ್ಯ ಮಾಡೋದಕ್ಕಿಂತ ಮುಂಚೆ ನಾನು ಚಪ್ಪರದ ಅವರಿಕಾಯಿ ಇಷ್ಟು ಆರೋಗ್ಯಕ್ಕೆ ಒಳ್ಳೇದ್ರಿ. ಅವರಿಕಾಯಿ ಮತ್ತು ಡೊಣ್ ಮೆಣಸಿನ್ಕಾಯಿ ಎರಡನ್ನೂ ಕೂಡಿಸಿ ಮಸಾಲೆ ರೈಸ್ ಮಾಡ್ಲಿಕತ್ತೀನಿ ರೀ. ಈಗ ಸ್ವಲ್ಪ ಅನ್ನ ಇನ್ನೊಂದು ಸ್ವಲ್ಪ ಕುದಿಸಿದ್ರೆ ಅನ್ನ ಆಗ್ತಿತ್ತು, ಅದಕ್ಕೆ ಇಳಿಸ್ಬಿಟ್ಟೆ. ಇಳಿಸಿ ಈಗ ಒಗ್ಗರಣೆ ಹಾಕಿದೆ. ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಮತ್ತು ಅವರೆಕಾಯಿ ಆರಿಸಿ ಇಟ್ಕೊಂಡಿದ್ನಲ್ರಿ, ಅವರೆಕಾಯಿ, ಕ್ಯಾಪ್ಸಿಕಮ್, ಡೊಣ್ ಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೆ. ಅದ್ರ ಒಳಗೆ ಅನ್ನ ಹಾಕಿದೆ. ಈಗ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಏನು ಹಾಕಂಗಿಲ್ಲರಿ, ನೀವು ಬೇಕಂದ್ರೆ ಹಾಕ್ಬೋದು. ಯಾಕಂದ್ರೆ ಈಗ ಡೊಣ್ ಮೆಣಸಿನ್ಕಾಯಿನೇ ಹಾಕಿಬಿಟ್ಟಿನಲ್ಲ, ಅದಕ್ಕೆ ನಾನು ಯಾವುದೇ ಖಾರ ಪುಡಿ ಅದು ಏನೂ ಹಾಕಂಗಿಲ್ಲ. ಮತ್ತು ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀನಿ, ಸ್ವಲ್ಪ ಬೆಲ್ಲ. ನಾ ಹೇಳಿದ್ನಲ್ರಿ, ಖಾರದ ಐಟಮ್ಸಿಗೆ ಚೂರು ಬೆಲ್ಲ ಹಾಕಿದ್ರೆ ಅದೊಂದು ಡಿಫ್ರೆಂಟ್ ಟೇಸ್ಟ ಬರ್ತದೆ. ಈಗ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಅವರೆಕಾಯಿ ಮಸಾಲೆ ರೈಸು ರೆಡಿ ಆಗ್ತದೆ ನೋಡ್ರಿ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ಮತ್ತು ಅವರೆಕಾಯಿ ಬಗ್ಗೆ ಹೇಳಲಿಕತ್ತಿದ್ದೆ. ಅವರೆಕಾಯಿ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ ನಾವೇ ಒಂದು ಪ್ರಶ್ನೆ ಕೇಳ್ಕೊಂಡ್ರೆ ಅದು ಫುಲ್ ಆಫ್ ಫೈಬರ್ ಅಂತ ಏನು ಹೇಳ್ತೀವಿ, ಫೈಬರ್ ಕಂಟೆಂಟ್ ಇದ್ರೊಳಗೆ ಭಾಳ ಅದ ರೀ. ಅದು ನಮ್ಮ ಆರೋಗ್ಯಕ್ಕೆ ಭಯಂಕರ ಚಲೋ. ಅದ್ರಾಗ ಈ ಶುಗರ, BP ಇವೆಲ್ಲದಕ್ಕೂ ಅಂತೀವಲ್ರಿ, ಅವರೆಲ್ಲರೂ ಅಂಥವು ನಾವು ಎಲ್ಲರೂ ಫೈಬರ್ ಕಂಟೆಂಟ್ ಇದ್ದಂಥ ಕಾಯಿ ಪಲ್ಯಗಳನ್ನು ಜಾಸ್ತಿ ತಿನ್ಬೇಕ್ರಿ. ಅವು ಏನವಲ್ಲ ನಮ್ಮ ಬಾಡಿ ಒಳಗಿದ್ದ ಕಲ್ಮಶ ಅಂತ ಏನು ಹೇಳ್ತೀವಿ, ವಿಷ ಕೀಟಾಣುಗಳು ಏನಿರ್ತದ, ಪಾಯ್ಸನಸ್ ಥಿಂಗ್ಸ್ ಅಷ್ಟನ್ನೂ ಹೊರಗೆ ಹಾಕುವಂಥ ಪವರ್ ಏನದ ಈ ಫೈಬರ್ ಕಂಟೆಂಟ್ ಇರುವಂಥ ಕಾಯಿ ಪಲ್ಯಕ್ಕದ ನೋಡ್ರಿ. ಈಗ ಕಡಲೆಬೇಳೆ ಚಟ್ನಿ ರೆಡಿ ಆಯಿತು. ಏನು ಹಾಕಿದ್ ನೋಡಿದ್ರಲ್ಲ, ಕಡಲೆಬೇಳೆನೇ ಹಾಕಿದ್ದೆ, ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ಹುಳಿ ಹಾಕಿ ಮಿಕ್ಸಿ ಮಾಡಿಬಿಟ್ಟೆ ನೋಡ್ರಿ. ಮಸಾಲೆ ರೈಸು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ತೆಗೆದೆ, ರೆಡಿ ಆಯಿತು. ಈಗ ಒಗ್ಗರಣೆ ಎದಕ್ಕೆ ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಎರಡು ಕೂಡಿಸಿ, ಒಂದು ದೊಣ್ಣ ಮೆಣಸಿನ್ಕಾಯಿ ರಸಪಲ್ಯಕ್ಕೆ, ಇನ್ನೊಂದು ಚಟ್ನಿಗೆ ಒಗ್ಗರಣೆ. 2 in 1 wholesale ಒಗ್ಗರಣೆ ಯಾವಾಗಲೂ ನಮ್ಮ ಕಡೆ ಇದ್ದೇ ಇರ್ತಾವೆ, ಸಿಂಗಲ್ ಒಗ್ಗರಣೆ ಇಲ್ವೇ ಇಲ್ಲ, ಹೌದಿಲ್ರಿ? ಏನೇ ಒಂದು ಒಗ್ಗರಣೆ ಮಾಡಿದ್ರೆ ಎರಡು ಪದಾರ್ಥ ಆಗಲಿಕ್ಕೆ ಬೇಕು ಅದ್ರಾಗ. ಹಂಗೆ ಈಗ ಡೊಣ್ ಮೆಣಸಿನ್ಕಾಯಿ ಪಲ್ಯ ಒಗ್ಗರಣೆ ಹಾಕಿದೆ ಮತ್ತು ಚಟ್ನಿನೂ ರೆಡಿ ಆಯಿತು. ಈಗ ಕಾಯಿ ರಸ, ಡೊಣ್ಣು ಮೆಣಸಿನಕಾಯಿ ಕಾಯಿ ರಸ ಅನ್ರಿ, ಡೊಣ್ಣು ಮೆಣಸಿನ್ಕಾಯಿ ಪಲ್ಯ ಅನ್ರಿ, ಡೊಣ್ಣು ಮೆಣಸಿನ್ಕಾಯಿ ರಸ ಪಲ್ಯ ಅನ್ರಿ, ಯಾವುದೂ ನಡೀತದ. ಮಸ್ತ್ ಟೇಸ್ಟಿಯಾದ ಕಡಲೆಬೇಳೆ ಚಟ್ನಿ ರೆಡಿ ಆಯಿತು. ಇನ್ನೇನದ ನೋಡ್ರಿ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಟೇಸ್ಟ್ ಆಗ್ಯದ ಅಂಥೇಳಿ.
ಈಗೇನದ ಚೆಂದಾಗಿ ತಾಳಿಸ್ಕೊಂಡು, ದೊಣ್ಣ ಮೆಣಸಿನ್ಕಾಯಿ ಎಲ್ಲ ತಾಳಿಸ್ಕೊಂಡು ಅದರೊಳಗೆ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದರೊಳಗೆ ಏನದ ಶೇಂಗಾ ಪುಡಿ ಹಾಕ್ತೀನಿ ರೀ. ಹುರಿದು ಇಟ್ಕೊಂಡು ಶೇಂಗಾ ಇರ್ತದ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿದ್ರೂ ನಡೀತದೆ. ಮಸಾಲೆ ಪುಡಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಒಮ್ಮೆ ಹಾಕಿಬಿಡ್ತೀನಿ ರೀ ನಾ. ಅವಾಗವಾಗ ಹಾಕೋತ ನಿಂದ್ರಂಗಿಲ್ಲ, ಯಾಕಂದ್ರೆ ನನಗೆ ಫಾಸ್ಟಾಗಿ ಆಗ್ಬೇಕಾಗಿರ್ತದ. ಹಾಗಾಗಿ ಕೋತಂಬರಿ ಎಲ್ಲ ಹಾಕಿ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ರಸ್ ಪಲ್ಯ ರೆಡಿ ಆಗ್ತದ ನೋಡ್ರಿ. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ಮೊನ್ನೆ ಪಡವಲಕಾಯಿ, ತುಪರಿಕಾಯಿ ಕನ್ಫ್ಯೂಷನ್ ಎಲ್ಲರೂ ಆನ್ಸರ್ ಮಾಡಿದ್ರಿ, thanks ರೀ. ಈಗ ಪಡವಲಕಾಯಿ ಬುರ್ಬುರಿ ಮಾಡ್ಲಿಕತ್ತೀನಿ ರೀ. ನೀವು ಭಜಿ ಏನ್ರಿ, ಬುರ್ಬುರಿ ಏನ್ರಿ? ಬುರ್ಬುರಿನೇ ಒಪ್ತದೆ ಆ್ಯಕ್ಚುಲಿ ವರ್ಡ್, ಬುರ್ಬುರಿ ಅಂತಂದ್ರೆ ಒಪ್ತದ. ನಾನು ಪಡವಲಕಾಯಿ ಬುರ್ಬುರಿ ಮಾಡ್ಲಿಕತ್ತೀನಿ. ನಮ್ಮ ಮನೆ ಒಳಗೆ ಇವತ್ತು ಖುಷಿನೋ ಖುಷಿ ರೀ, ಮಕ್ಕಳು, ನಮ್ಮ ಮನೆಯವರು ಎಲ್ಲ. ಯಾಕಂದ್ರೆ ನಾನು ಆಯ್ಲಿ ಐಟಮ್ಸ್ ಒಟ್ಟ ಮಾಡಂಗಿಲ್ಲ ರೀ, ನಂಗೆ ಖರೆ ಬರೋದು ಇಲ್ರಿ. ಇದನ್ನೀಗ ಹಿಟ್ಟು ಕಲಸ್ಬೇಕಾದ್ರೆ ನಮ್ಮ ಮನೆಯವ್ರಿಗೆ ಕೇಳಿ ಇದು ಬುರ್ಬುರಿ ಹಿಟ್ಟು ಕಲಸ್ಲಿಕತ್ತೀನಿ ರೀ. ನಿಮ್ಗೆ ಸುಳ್ಳು ಹೇಳ್ದಂಗೆ ಅನಿಸ್ತದ, ನಂಗೆ ಭಜಿ ಒಟ್ಟ ಬರಂಗಿಲ್ಲ ರೀ. ಎವ್ರಿ ಟೈಮ್ ಒಂದು ಎರಡು ಮೂರು ಸರಿ ಮಾಡೀನಿ ನಾ ವಿಡಿಯೋದೊಳಗೆ, ಮಾಡಬೇಕಾದ್ರೂ ಎವ್ರಿ ಟೈಮ್ ಅವ್ರಿಗೆ ಕೇಳೇ ಮಾಡೋದ್ರಿ, ಇದಕ್ಕೆ ಏನೇನು ಹಾಕುದ್ರಿ ಅಂತ ಹೇಳಿ. ಅದಕ್ಕೆ ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ಅಷ್ಟ ಹಾಕು, ಖಾರ ಪುಡಿ ಏನೂ ಹಾಕಬೇಡ, ಟೇಸ್ಟ್ ಆಗ್ತದ ಅಂತ ಹೇಳಿದರು. ಯಾಕಂದ್ರೆ ನಮ್ಮ ಮನೆಯವರು ಭಜಿ ಸ್ಪೆಷಲಿಸ್ಟ್ ರೀ, ಎಲ್ಲ ಟೈಪ್ ಬಜ್ಜಿ ಮಾಡ್ತಾರೆ ರೀ. ಒಂದು ಸರಿ ನಮ್ಮ ಮನೆಗೆ ಎಲ್ಲರೂ ಮಂದಿ ಬಂದಾಗ ಅವ್ರ ಕಡೆಯಿಂದ ಬಜ್ಜಿ ಮಾಡಿಸಿ ವಿಡಿಯೋ ಮಾಡ್ತೀನಿ ಅಂತ್ರಿ. ಅದ್ರಾಗ ಈ ಕ್ಲೈಮೇಟಿಗೆ ಬಜ್ಜಿ ಅಂತೂ ಅಷ್ಟು ಮಸ್ತ್ ಆಗ್ತಾವ. ಈಗ ಹಿಟ್ಟು ಹೆಂಗಿರಬೇಕು ಅಂತಂದ್ರೆ ಗೊತ್ತಾಗ್ತದೆ ನಿಮ್ಗೆ, ಭಾಳ ಅಳುಕನೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಅದ್ರೊಳಗೆ ಏನದ ಈ ಪಡವಲಕಾಯಿ ಅಷ್ಟು ಹೆಚ್ಚಿಟ್ಕೊಂಡು ರೌಂಡ್ ರೌಂಡಾಗಿ ಪಡವಲಕಾಯಿ ತೆಳ್ಳನ್ನು ಹೆಚ್ಚಿಟ್ಕೊಳ್ಳೋದು, ಅಷ್ಟು ಅದ್ರೊಳಗೆ ಮಿಕ್ಸ್ ಮಾಡಿ ಇನ್ನು ಕರೆದು ಬಿಡೋದು ನೋಡ್ರಿ. ಇಲ್ಲಿ ಏನು ಮಾಡ್ಲಿಕತ್ತೀನಿ, ಇನ್ನೂ ಬೇಳೆನೇ ಬೇವಲ್ಲು ನೋಡ್ರಿ. ನಾವು ಕುಕ್ಕರ್ ಒಳಗೆ ಒಂದು ಇಡಂಗಿಲ್ಲ, ಹಿಂಗಾಗಿ ಎಷ್ಟೊಂದು ಅಡುಗೆ ಆದರೂ ಕಡಲೆಬೇಳೆ ಯಾಕೆ ಬೇಯವಲ್ಲು ಅದನ್ನು ಹೇಳ್ತೀನಿ. ನಳದ ನೀರು ಮಡಲೆ ತುಂಬ ಇಟ್ಕೊಂಡಿದ್ದಿಲ್ರಿ, ಹಾಗಾಗಿ ಬೋರ್ ನೀರೇ ಇದು ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಳದ ನೀರಾದ್ರೆ ಫಾಸ್ಟಾಗಿ ತುಂಬ್ತಾವ. ಈಗ ನೀರು ಬಸದು ಒಂದು ಸೈಡ ಕಟ್ಟಿನ ಸಾರು ಕಟ್ಟು ತೆಗೆದೆ ನಾನು, ಕಡಲೆಬೇಳೆ ಕಟ್ಟು ಅದು ಸಾರು ಮಾಡ್ಲಿಕ್ಕೆ ಇಡ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಹೈಗ್ರೀವ ಮಾಡ್ಲಿಕತ್ತೀನಿ ರೀ. ಮತ್ತು ಹೈಗ್ರೀವಕ್ಕೆ ರುಚಿಗೆ ತಕ್ಕಷ್ಟು ಅಂದ್ರೆ ಸಮ ಸಮ ಹಾಕಿದ್ರು ನಡೀತದ, ಸ್ವಲ್ಪ ಕಡಿಮೆ ಬೆಲ್ಲ ಹಾಕಿದ್ರು ನಡೀತದ. ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಮತ್ತು ನೀರು ಕಡಿಮೆ ಆಗಿದ್ದು ಅಂದ್ರೆ ಏನು ಮಾಡ್ತೀನಿ ಗೊತ್ತೇನ್ರಿ, ಈಗೇನು ನಾನು ಮುಚ್ಚಿಟ್ಟಿನಲ್ರಿ ಕಡ್ಲಿಬೇಳೆ ಮೇಲೆ, ಹೈಗ್ರೀವ್ ಮೇಲೆ, ಅದರ ಮೇಲೆ ಸ್ವಲ್ಪ ನೀರು ಹಾಕಿ ಇಟ್ಬಿಡ್ತೀನಿ. ಅವೇ ನೀರು ಆ್ಯಡ್ ಮಾಡ್ತೀನಿ. ಈಗೇನದ ಕಟ್ಟಿನ ಸಾರು, ಹಂಗೆ ಕಟ್ಟಿನ ಸಾರು ವಟ್ಟ ಮಾಡಬಾರ್ದ್ರಿ. ಅದ್ರ ಒಳಗೆ ಏನದ ನಾವು ಚಪಾತಿ ಮಾಡ್ಲಿಕ್ಕೆ ಏನು ಹಿಟ್ಟು ನಾದ್ಕೊಂಡಿರ್ತೀವಲ್ಲ, ಅವು ಒಂದಿಷ್ಟು ಗುಂಡು ಹಾಕ್ಬೇಕ್ರಿ. ಹಾಕೇ ಮಾಡ್ಬೇಕಂತ ಅಂದ್ರೆ ಫಂಕ್ಷನಿಗೆ ಬರ್ತದೆ, ಇಲ್ಲ ಅಂದ್ರೆ ಅದು ಬರಂಗಿಲ್ಲ ಅಂಥೇಳಿ ಅನ್ನೋದು ಕೇಳೀನಿ. ನಿಮಗೇನಾದರೂ ಅದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ತಿಳ್ಕೊತೀನಿ. ಈಗ ಇದಕ್ಕೆ ಏನು ಹಾಕೀನಿ ಅಂದ್ರೆ ಹುಣಸೆ ಹಣ್ಣಿನ ಹುಳಿ, ಹುಳಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಉಪ್ಪು, ಖಾರ ಮಸಾಲೆ ಪುಡಿ ಹಾಕಿ ಒಂದೆರಡು ಕುದಿ ಕುದಿಸಿಬಿಡ್ತೀನಿ. ಮತ್ತು ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ತೀನಿ. ಇಲ್ಲಿ ಹೈಗ್ರೀವ ನಡ್ದದ್ರಿ, ಇನ್ನೂ ಆಗ್ಬೇಕಾದ್ರೆ ಭಾಳ ಹೊತ್ತಾಗ್ತದ ಅನ್ಸದ, ಹಾಗೆ ಮುಚ್ಚಿ ಇಡ್ತೀನಿ. ಮತ್ತು ಅದಕ್ಕೇನದ ಕೊಬ್ಬರಿ, ಮನುಕ, ಗೋಡಂಬಿ, ಯಾಲಕ್ಕಿ ಎಲ್ಲ ಹಾಕಿ ಒಂದ್ ಎರಡು ಕುದಿ ಕುದಿಸಿಬಿಟ್ಟೆ ಅಂದ್ರೆ ಮಸ್ತ್ ಟೇಸ್ಟಿಯಾದ ಹೈಗ್ರೀವಾನು ರೆಡಿ ಆಗ್ತದೆ. ಈಗ ಭಜಿ ಕರೆದು ಬಿಡೋಣ್ರಿ, ಹೈಗ್ರೀವ ಯಾಕೋ ಟೈಮ್ ಭಾಳ ಹಿಡಿಲಿಕತ್ತದ. ಭಜಿ ಕರಿತೀನಿ ನೋಡ್ರಿ. ಬುರ್ಬುರಿ ಪಡವಲಕಾಯಿ ಬುರ್ಬುರಿ. ಮತ್ತು ಈ ಪಡವಲಕಾಯಿಂದ ಮತ್ತೇನು ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕೆ ಗೊತ್ತೇನ್ರಿ, ಮತ್ತೀಗ ಶುಕ್ರವಾರ ಎಲ್ಲ ಮಾಡ್ಲಿಕ್ಕೆ ಬರ್ತದಲ್ಲ, ಅದು ನಾ ಇದು ಅಂತೂ ಮಾಡ್ತೀನಿ ರೀ. ಮೊನ್ನೆ ನೋಡಿರಿ ನೀವೆಲ್ಲರೂ, ಪಡವಲಕಾಯ್ದು ಮಜ್ಜಿಗೆ ಹುಳಿ ಅಂತೂ ಮಾಡಿದ್ದೆ, ಮಸ್ತ್ ಟೇಸ್ಟ್ ಆಗಿತ್ತು. ಪಲ್ಯ ಮಾಡ್ತೀನಿ. ಮತ್ತಿನ್ನ ಏನು ಬರ್ತಾವೆ ಹೇಳ್ರಿ, ಅದನ್ನು ನೆಕ್ಸ್ಟ್ ಫ್ರೈಡೇ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಬುರ್ಬುರಿ ಅಂತೂ ರೆಡಿ ಆಗ್ಲಿಕತ್ತಾವ. ನಿಮ್ಮ ಮನೆಯೊಳಗೆ ಅಡುಗೆ ಏನಾಗಿತ್ತಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಯಾಕಂದ್ರೆ ಎಲ್ಲರ ಮನೆಯ ಅಡುಗೆನೂ ನಾನು ಓದ್ತಿರ್ತೀನಿ, ಎಲ್ಲರೂ ಸ್ಪೆಷಲ್ ಸ್ಪೆಷಲ್ ಮಾಡಿರ್ತೀರಿ. ಒಬ್ಬೊಬ್ರದ್ದು ಇನ್ನೂ ಒಂದು ಕೋ ಇನ್ಸಿಡೆಂಟ್ ಅಂತ ಹೇಳಿ, ನಮ್ಮ ಮನೆಯೊಳಗೆ ಅಡುಗೆ ಏನಾಗಿರ್ತದ ಅದೇ ಆಗಿರ್ತದ ಒಬ್ಬರ ಮನೆಯೊಳಗೆ. ಅವಾಗ ನನಗೂ ವಂಡ್ರ್ ಅನ್ನಿಸ್ಬಿಡ್ತದ. ನೋಡ್ರಿ, ಬುರ್ಬುರಿ ಅಂತೂ ರೆಡಿ ಅದು. ಇನ್ನು ಚಪಾತಿ ಮಾಡಿ ತೆಗದೆ ಅಂದ್ರೆ ಮುಗಿದೋಯ್ತು ನೋಡ್ರಿ ಅಡುಗೆ, ದ್ವಾದಶಿ ಅಡುಗೆ.
ನೋಡಿದ್ರಲ್ಲ ದ್ವಾದಶಿ ಅಡಿಗೆ, ಅವರೆಕಾಯಿ ಮಸಾಲೆ ರೈಸು, ಹೈಗ್ರೀವ, ಹೈಗ್ರೀವನು ಮಸ್ತ್ ಆಗ್ಯದ್ರಿ. ಅದರೊಳಗೆಲ್ಲ ಮನುಕ ಗೋಡಂಬಿ ಹಾಕೀನಿ. ಹಂಗೆ ದೊಣ್ಣ ಮೆಣಸಿನ್ಕಾಯಿ ರಸ ಪಲ್ಯ, ಚಟ್ನಿ, ಕಡಲೆಬೇಳೆ ಚಟ್ನಿ, ಕಡಲೆಬೇಳೆ ಕೋಸಂಬರಿ ಮತ್ತು ಕಟ್ಟಿನ ಸಾರು, ಬುರುಬುರಿ, ಪಡವಲಕಾಯಿ ಬುರುಬುರಿ, ಚಪಾತಿ, ಇಷ್ಟೆಲ್ಲ ಇವತ್ತಿನ ಅಡುಗೆ. ನೋಡಿದ್ರಲ್ಲ, ಇವತ್ತಿನ ಅಡುಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಇಲ್ಲಿ ಕಾಬಾಳಿ ಎಲೆ ಎದಕ್ಕೆ ತಗೊಳಗತ್ತೀನಿ ಅಂತೀರೇನ್ರಿ? ಇವತ್ತು ಬುಧ ಬೃಹಸ್ಪತಿಗೆ ಮತ್ತು ಒಂದು ಎಲೆ ಬಡಿಸ್ಲಿಕ್ಕೆ ಬೇಕಲ್ರಿ, ಹಾಗೆ ನಮ್ಮ ಕುಲದೇವರಿಗೂ ಒಂದು ಎಲೆ. ಧನ್ಯವಾದಗಳು.